ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ ವಿಷಯಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೋತ್ತರಗಳು ನಿಮ್ಮ ಟಿ ಇ ಟಿ ಆಗಿರಲಿ, G P S T R ಆಗಿರಲಿ, H S T R, F D A, S D A, P D ಒಗಳಲ್ಲಿ ಬರ್ತಕ್ಕಂಥ ಕ್ವಶನ್ಗಳಾಗಿರುವುದರಿಂದ ನಾನು ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ ವಿಷಯಕ್ಕೆ ಸಂಬಂಧಪಟ್ಟಂಥ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಕ್ವಶನು ಈ ರೀತಿಯಾಗಿದೆ. ಒಂದನೇ ಕ್ವಶನು, ಈ ಕೆಳಗಿನವರಲ್ಲಿ ಯಾರು ಆರ್ಯರ ವೈರಿಗಳಲ್ಲ? ವೈರಿಗಳು ಮೀನ್ಸ್ ಶತ್ರುಗಳಲ್ಲ ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ಈ ರೀತಿಯಾಗಿ ನೀಡಲಾಗಿದೆ. ಎ ಪ್ರಾಣಿಗಳು, ಬಿ ದಾಸ್, ಸಿ ದುಶ್ಯ, ಡಿ ಕುರುಜನ್ ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ನೋಡಿ ಫ್ರೆಂಡ್ಸ್, ಆರ್ಯರ ವೈರಿಗಳಲ್ಲ ಅಂತಂತ ಕೇಳಿದಾಗ ಕ್ವಶನ್ನು ಇಲ್ಲಿ ಡಿ ಆಪ್ಷನ್ ಆಗುತ್ತೆ, ಕುರುಜನರು ಆರ್ಯರ ವೈರಿಗಳಲ್ಲ ಅಂತ ಸರಿ ಉತ್ತರವಾಗ್ತದೆ. ಎರಡನೇ ಕ್ವಶನು ಈ ರೀತಿಯಾಗಿದೆ. ಚುನಾಯಿತ ವಿಶಾಲ ಜನ ಪ್ರತಿನಿಧಿಗಳನ್ನು ಹೊಂದಿದ್ದ ವೇದಗಳ ಕಾಲದ ಒಂದು ಸಂಸ್ಥೆ ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ಈ ರೀತಿ ನೀಡಲಾಗಿದೆ. ಎ ಆಪ್ಷನ್ನು ಸಮಿತಿ, ಬಿ ಸಭಾ, ಸಿ ಗ್ರೂಪ್, ಡಿ ಗ್ರಾಮೀಣ ಅಂತ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಚುನಾಯಿತ ವಿಶಾಲ ಜನಪ್ರತಿನಿಧಿಗಳನ್ನು ಹೊಂದಿದ ವೇದಗಳ ಕಾಲ ಯಾವುದಪ್ಪ ಅಂತಂದರೆ ಅದೇ ಸಮಿತಿ ಆಗ್ತದ. ಇದಕ್ಕೆ ಸರಿಯಾದಂಥ ಉತ್ತರ ಎ ಆಪ್ಷನ್ನು ಸಮಿತಿ ಸರಿ ಉತ್ತರವಾಗ್ತದ. ಮೂರನೇ ಕ್ವಶನ್ ನೋಡೋಣ. ಕನ್ನಡ ಭಾಷೆಯ ಮೊದಲ ಹಲ್ಮಿಡಿ ಶಾಸನ ಕದಂಬ ವಂಶದ ಯಾವ ರಾಜನ ಕಾಲಾವಧಿಯಲ್ಲಿ ರಚಿತವಾದದ್ದು ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳು ಈ ರೀತಿಯಾಗಿದೆ. A Mayuravarma, B Kakusthavarma, C Kumaravarma, D Ravivarma ಅಂತ ಇದೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಾಗ್ತದಪ್ಪ ಅಂತಂದ್ರೆ ಆಪ್ಷನ್ ಬಿ ಕಾಕುಸ್ಥವರ್ಮ. ಕನ್ನಡ ಭಾಷೆಯ ಮೊದಲ ಹಲ್ಮಿಡಿ ಶಾಸನದ ಕದಂಬ ವಂಶದ ರಾಜನ ಕಾಲಾವಧಿಯಲ್ಲಿ ರಚಿತವಾಗಿರ್ತಕ್ಕಂಥದ್ದು. ಆದ್ದರಿಂದ ಬಿ ಆಪ್ಷನ್ನು ಕಾಕುಸ್ಥವರ್ಮ ಸರಿ ಉತ್ತರವಾಗ್ತದೆ.
ನಾಲ್ಕನೇ ಕ್ವಶನು ಈ ರೀತಿಯಾಗಿದೆ. ಬುದ್ಧ ಚರಿತೆ ಈ ಕೃತಿಯ ಕರ್ತೃ ಯಾರು ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ನೋಡೋಣ. ಎ ಎರಾಕ್ದತ್, ಬಿ ಕಲ್ಲನ, ಸಿ ಅಶ್ವಘೋಷ, ಡಿ ಶಿವಭಟ್ಟಾಕರ ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಬುದ್ಧ ಚರಿತೆ ಬರ್ತಿ ಬರ್ದಿರ್ತಕ್ಕಂಥ ಕೃತಿಯ ಕರ್ತು ಯಾರಪ್ಪ ಅಂತಂದ್ರೆ ಅಶ್ವಘೋಷ. ಆಪ್ಷನ್ ಸಿ ಸರಿ ಉತ್ತರವಾಗ್ತದೆ. ಐದನೇ ಕ್ವಶನು, ಮಧ್ಯಶಿಲಾಯುಗವನ್ನು ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗೋಣ. ಎ ಆಪ್ಷನ್ನು ಹಳೆ ಶಿಲಾಯುಗ, ಬಿ ಆದಿಶಿಲಾಯುಗ, ಸಿ ಸೂಕ್ಷ್ಮಶಿಲಾಯುಗ, ಡಿ ಅಂತ್ಯಶಿಲಾಯುಗ ಅಂತ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ಮಧ್ಯಶಿಲಾಯುಗವನ್ನು ಸೂಕ್ಷ್ಮಶಿಲಾಯುಗ ಅಂತ ಕೈ ಕರೆಯುತ್ತಾರೆ. ಆದ ಕಾರಣ ಸಿ ಆಪ್ಷನ್ನು ಸೂಕ್ಷ್ಮಶಿಲಾಯುಗ ಸರಿ ಉತ್ತರವಾಗ್ತಕ್ಕಂಥದ್ದು. ಹಾಗೆ ಈಗ ಆರನೇ ಕ್ವಶನನ್ನು ನೋಡೋಣ. ಆರನೇ ಕ್ವಶನು, ಸುದಾಸನು ಆರ್ಯರ ಯಾವ ಬುಡಕಟ್ಟಿನ ರಾಜ ಅಂತ ಕ್ವಶನ್ ಇದೆ. A option Puru, B Kuru, C Bharata, D Yadu ಅಂತ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ಸುದಾಸನು ಆರ್ಯರ ಭರತ ಬುಡಕಟ್ಟಿನ ರಾಜನಾಗಿರ್ತಕ್ಕಂಥವನು. ಆದ ಕಾರಣ ಸಿ ಆಪ್ಷನ್ನು ಭರತ ಇದು ಸರಿ ಉತ್ತರವಾಗ್ತದೆ. ಏಳನೇ ಕ್ವಶನು ಈ ರೀತಿಯಾಗಿದೆ. ಈಜಿಪ್ಟಿಯನ್ನರ ಓರೋಪಿಕ್ಸ್ ಏನನ್ನು ಒಳಗೊಂಡಿದೆ ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳು ಈ ರೀತಿಯಾಗಿದೆ. ಎ ಗ್ರಾಂಥಿಕ ಭಾಷಾ, ಬಿ ಆಡು ಭಾಷೆ, ಸಿ ಸಾಂಕೇತಿಕಗಳ ಭಾಷೆ, ಡಿ ಪ್ರಾಚೀನ ಭಾಷೆ ಅಂತ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ನೋಡಿ ಫ್ರೆಂಡ್ಸ್, ಈಜಿಪ್ಟಿಯನ್ನರ ಓರೊಂಪಿಕ್ಸನ್ನು ಸಾಂಕೇತಿಕಗಳ ಭಾಷೆ ಅಂತಂದು ಕರೆಯಲಾಗುತ್ತದೆ. ಆದ ಕಾರಣ ಆಪ್ಷನ್ ಸಿ ಸಾಂಕೇತಿಕಗಳ ಭಾಷೆ ಇದಕ್ಕೆ ಸರಿಯಾದಂಥ ಉತ್ತರವಾಗ್ತದೆ. ಎಂಟನೇ ಕ್ವಶನನ್ನು ನೋಡೋಣ. ಎಂಟನೇ ಕ್ವಶನು ಈ ರೀತಿಯಾಗಿದೆ. ಗ್ರೀಕ್ ನಾಗರಿಕತೆಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ ಅಂತಂದು ಕ್ವಶನ್ ಇದೆ. ನೋಡೋಣ ಬನ್ನಿ. ಎ ಆಪ್ಷನ್ನು ಗ್ರೀಕರು ಕುರಿ ಕಾಯುವ ಬುಡಕಟ್ಟಿನ ಜನ ಸಮುದಾಯದವರು. ಬಿ ಗ್ರೀಕರು ತಮ್ಮ ದೇವರುಗಳು ಒಲಿಂಪಸ ಬೆಟ್ಟದ ಮೇಲೆ ವಾಸವಾಗಿದ್ದರು ಎಂದು ನಂಬಿದ್ದರು. ಸಿ ಗ್ರೀಕರು ವೃತ್ತಿಯಿಂದ ಕೃಷಿಕರು ಹಾಗೂ ಪಶು ಸಂಗೋಪನೆಯಲ್ಲಿ ತೊಡಗಿದ್ದರು. ಡಿ ಗ್ರೀಕರಲ್ಲಿ ಪುರೋಹಿತರ ವ್ಯವಸ್ಥೆ ಇತ್ತು ಅಂತಂದು ಇಲ್ಲೇ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ನೋಡಿ ಫ್ರೆಂಡ್ಸು, ಇಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದಾಗ ಗ್ರೀಕರಲ್ಲಿ ಪುರೋಹಿತ ವ್ಯವಸ್ಥೆ ಇರಲಿಲ್ಲ, ಇದು ತಪ್ಪಾಗಿರ್ತಕ್ಕಂಥ ಆಪ್ಷನ್ಸ್ ಆಗಿದೆ. ಆದ ಕಾರಣ ಡಿ ಆಪ್ಷನ್ನು ಇದಕ್ಕೆ ಸರಿ ಉತ್ತರವಾಗ್ತದೆ. ಒಂಬತ್ತನೇ ಕ್ವಶನನ್ನು ನೋಡೋಣ.
ಹೋಮರನ್ನ ರಚಿಸಿದ ಇಲಿಯಡ್ ಎಂಬ ಮಹಾಕಾವ್ಯದ ವಿಷಯವಸ್ತು ಅಂತಂದು ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ಈ ರೀತಿ ನೀಡಲಾಗಿದೆ. ಎ ಗ್ರೀಕರ ಸಾಹಸಿ ಓಡಿಯಸ್ ಎಂಬುವರ ಸಾಹಸ, ಬಿ ಗ್ರೀಕರು ತಮ್ಮ ನಗರ ರಾಜ್ಯಗಳನ್ನು ನಿರ್ಮಿಸಿಕೊಂಡಿದ್ದು, ಸಿ ಟ್ರಾಯಾ ನಗರದ ಮೇಲಾದ ಆಕ್ರಮಣ ಹಾಗೂ ಅದರ ನಾಶ, ಡಿ ಅಥೆನ್ಸ್ ನಗರದ ಮೇಲಾದ ಆಕ್ರಮಣ ಮತ್ತು ನಾಶ ಅಂತ ಇದೆ. ಹೋಮರನ್ನ ರಚಿಸಿದ ಇಲಿಯಡ್ ಎಂಬ ಮಹಾಕಾವ್ಯದ ವಿಷಯವಸ್ತು ಯಾವುದಪ್ಪ ಅಂತಂದ್ರೆ ಆಪ್ಷನ್ ಸಿ ಟ್ರಾಯಾ ನಗರದ ಮೇಲಾದ ಆಕ್ರಮಣ ಹಾಗೂ ಅದರ ನಾಶ ಇದಕ್ಕೆ ಸರಿ ಉತ್ತರವಾಗ್ತದೆ. ಈಗ ಹತ್ತನೇ ಕ್ವಶನನ್ನು ನೋಡೋಣ. ಹತ್ತನೇ ಕ್ವಶನು ಈ ರೀತಿಯಾಗಿದೆ. ಟೈರೆಂಟ್ಸ್ ಎಂಬ ಪದವನ್ನು ಗ್ರೀಕರು ಬಳಸಿದರು, ಇದರ ಅರ್ಥ ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗೋಣ. ಎ ಸರ್ವಾಧಿಕಾರಿಗಳು, ಬಿ ಪ್ರಜಾಪ್ರಭುತ್ವವಾದಿಗಳು, ಸಿ ಉದಾರವಾದಿಗಳು, ಡಿ ಹೋರಾಟಗಾರರು ಅಂತ ಇದೆ. ಟೈರೆಂಟ್ಸ್ ಎಂಬ ಪದವನ್ನು ಗ್ರೀಕರು ಬಳಸಿದ ಅರ್ಥ ಯಾಕಪ್ಪ ಅಂತಂದ್ರೆ ಎ ಸರ್ವಾಧಿಕಾರಿಗಳಾಗಿರ್ತಾರೆ, ಆದ ಕಾರಣ ಎ ಆಪ್ಷನ್ನು ಸರಿ ಉತ್ತರವಾಗ್ತದೆ. ಹನ್ನೊಂದನೇ ಕ್ವಶನನ್ನು ನೋಡೋಣ. ಹನ್ನೊಂದನೇ ಕ್ವಶನು ಈ ರೀತಿಯಾಗಿದೆ. ಪೆಲೋಪೊನೀಸಿಯನ್ ಯುದ್ಧ ಗ್ರೀಕ್ ಬಾ ನಾಗರಿಕತೆಯ ಈ ಕೆಳಗಿನ ಯಾವ ಎರಡು ನಗರಗಳ ನಡುವೆ ನಡೆಯಿತು ಅಂತಂದು ಕ್ವಶನ್ ಇದೆ. ಆಪ್ಷನ್ಸ್ಗಳು ಈ ರೀತಿಯಾಗಿದೆ. ಎ ಅಥೆನ್ಸ್ ಹಾಗೂ ಸ್ಪಾರ್ಟಾ, ಬಿ ಟ್ರಾಯ್ ಹಾಗೂ ಅಥೆನ್ಸ್, ಸಿ ಸ್ಪಾರ್ಟಾ ಹಾಗೂ ಥೇಬ್ಸ್, ಡಿ ಸ್ಪಾರ್ಟಾ ಹಾಗೂ ಮೆಸೋಟಿ ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಅಥೆನ್ಸ್ ಹಾಗೂ ಸ್ಪಾರ್ಟಾ, ಇದು ಸರಿಯಾದಂಥ ಉತ್ತರವಾಗ್ತದೆ. ಹನ್ನೆರಡನೇ ಕ್ವಶನು ಈ ರೀತಿಯಾಗಿದೆ. ಅತ್ಯಂತ ಪೂರ್ವ ಕಾಲಘಟ್ಟವನ್ನು ಡ್ಯಾಶ್ ಯುಗವೆಂದು ಕರೆಯುವರು ಅಂತಂದು ಕ್ವಶನ್ ಇದೆ. ಆಪ್ಷನನ್ನು ನೋಡೋಣ. ಎ ನವೀನ ಶಿಲಾಯುಗ, ಬಿ ಹಳೆಯ ಶಿಲಾಯುಗ, ಸಿ ಪ್ರಾಚೀನ ಶಿಲಾಯುಗ, ಡಿ ಮಧ್ಯ ಶಿಲಾಯುಗ ಅಂತಂದು ಆಪ್ಷನ್ಸ್ಗಳನ್ನು ನೋಡ ನೀಡಲಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಅತ್ಯಂತ ಪೂರ್ವ ಕಾಲಘಟ್ಟವನ್ನು ನಾವು ಹಳೆಯ ಶಿಲಾಯುಗ ಅಂತ ಕರಿತೀವಿ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಹಳೆ ಶಿಲಾಯುಗ ಸರಿಯಾದಂಥ ಉತ್ತರವಾಗ್ತದೆ. ಹಾಗೆ ಹದಿಮೂರನೇ ಕ್ವಶನನ್ನು ನೋಡೋಣ. ಅತ್ಯಂತ ಪ್ರಾಚೀನ ನಾಗರಿಕತೆ ಇದಾಗಿದೆ ಅಂತಂದು ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ಈ ರೀತಿ ನೀಡಲಾಗಿದೆ. ಎ ಹರಪ್ಪ ನಾಗರಿಕತೆ, B Mohenjodaro, C Lothal, D Kalibangan ಅಂತಂದ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಅತ್ಯಂತ ಪ್ರಾಚೀನ ನಾಗರಿಕತೆ ಹರಪ್ಪ ನಾಗರಿಕತೆಯಾಗಿದೆ. ಆದ ಕಾರಣ ಎ ಆಪ್ಷನ್ನು ಹರಪ್ಪ ನಾಗರಿಕತೆ ಸರಿಯಾದಂಥ ಉತ್ತರವಾಗ್ತದೆ. ಹದಿನಾಲ್ಕನೇ ಕ್ವಶನನ್ನು ನೋಡೋಣ. ವೈದಿಕ ಸಾಹಿತ್ಯದಲ್ಲಿ ಮಹಿಳಾ ವಿದ್ಮಣಿಗಳಿಗೆ ಹೀಗೆಂದು ಕರೆಯುವರು ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳು ಈ ರೀತಿಯಾಗಿವೆ. ಎ ಶಿವವಾದಿನಿ, ಬಿ ಬ್ರಹ್ಮವಾದಿ, ಸಿ ವಿಷ್ಣುವಾದಿನಿ, ಡಿ ಮಹಿಳಾವಾದಿನಿ ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ವೈದ್ಯಕೀಯ ಸಾಹಿತ್ಯದಲ್ಲಿ ಮಹಿಳಾ ವಿದ್ಮಣಿಗಳಿಗೆ ಬ್ರಹ್ಮವಾದಿ ಅಂತ ಕರೀತಾ ಇದ್ರು. ಇದಕ್ಕೆ ಬಿ ಆಪ್ಷನ್ನು ಸರಿ ಉತ್ತರವಾಗ್ತದೆ. ಹದಿನೈದನೇ ಕ್ವಶನನ್ನು ನೋಡೋಣ. ವೇದವನ್ನು ಹೀಗೆಂದು ಕರೆಯುವರು. ಆಪ್ಷನ್ಸ್ಗಳು ಎ ಲಯ, ಬಿ ತಾಳ, ಸಿ ಶ್ರುತಿ, ಡಿ ಯೋಗ ಅಂತ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ವೇದವನ್ನು ಶ್ರುತಿ ಅಂತಂದು ಕರೆಯಲಾಗುತ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರವಾಗ್ತದೆ. ಹದಿನಾರನೇ ಕ್ವಶನನ್ನು ನೋಡೋಣ. ಆರ್ಯರ ಬುಡಕಟ್ಟುಗಳಲ್ಲಿನ ಭರತ ಬುಡಕಟ್ಟಿನ ಪ್ರಮುಖ ನಾಯಕ ಅಂತ ಕ್ವಶನ್ ಇದೆ. ಆಪ್ಷನ್ಗಳು ಈ ರೀತಿಯಾಗಿ ನೀಡಲಾಗಿದೆ. ಎ ಮದಾಸ, ಬಿ ಸುದಾಸ, ಸಿ ಪುರುಕುತ್ಸನು, ಡಿ ದಾಸ ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಆರ್ಯರ ಬುಡಕಟ್ಟುಗಳಲ್ಲಿನ ಭರತ ಬುಡಕಟ್ಟಿನ ಪ್ರಮುಖ ನಾಯಕ ಯಾರಪ್ಪ ಅಂತಂದ್ರೆ ಸುದಾಸ ಅಂತ ಕರೆಯುತ್ತಾರೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದಂಥ ಉತ್ತರ. ಹದಿನೇಳನೇ ಕ್ವಶನನ್ನು ನೋಡೋಣ. ವೇದಗಳ ಕಾಲದಲ್ಲಿ ಗ್ರಾಮಗಳ ಮುಖ್ಯಸ್ಥರನ್ನು ಏನೆಂದು ಕರೆಯುವರು ಅಂತಂದು ಕ್ವಶನ್ ಇದೆ. ನೋಡಿ ಫ್ರೆಂಡ್ಸು, ಆಪ್ಷನ್ಸ್ಗಳನ್ನು ಈ ರೀತಿ ನೀಡಲಾಗಿದೆ. ಎ ಗ್ರಾಮಿಣಿ, ಬಿ ರಾಜ, ಸಿ ಮುಖಂಡ, ಡಿ ನಾಯಕ ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ವೇದಗಳ ಕಾಲದಲ್ಲಿ ಗ್ರಾಮಗಳ ಮುಖ್ಯಸ್ಥರನ್ನು ಗ್ರಾಮಿಣಿ ಅಂತ ಕರೀತಾ ಇದ್ರು. ಆದ ಕಾರಣ ಇದಕ್ಕೆ ಎ ಆಪ್ಷನ್ನು ಸರಿ ಉತ್ತರವಾಗ್ತದೆ. ಹದಿನೆಂಟನೇ ಕ್ವಶನು, ವೇದಗಳ ಕಾಲದಲ್ಲಿ ಗ್ರಾಮಗಳ ಗುಂಪನ್ನು ಹೀಗೆಂದು ಕರೆಯುವರು. ಆಪ್ಷನ್ ಎ ವಿಷಯ, ಆಪ್ಷನ್ ಬಿ ಭಾಷೆ, ಆಪ್ಷನ್ ಸಿ ಸಮುದಾಯ, ಆಪ್ಷನ್ ಡಿ ರಾಜ್ಯ ಅಂತ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ವೇದಗಳ ಕಾಲದಲ್ಲಿ ಗ್ರಾಮಗಳ ಗುಂಪನ್ನು ವಿಷಯ ಅಂತ ಕರೀತಾ ಇದ್ರು. ಆದ ಕಾರಣ ಈ ಆಪ್ಷನು ಸರಿಯಾದಂಥ ಉತ್ತರವಾಗ್ತದೆ. ಹತ್ತೊಂಬತ್ತನೇ ಕ್ವಶನು, ವಿಶಾಖದತ್ತನು ರಚಿಸಿದ ಸಾಹಿ ಸಾಹಿತ್ಯ ಕೃತಿ ಅಂತಂದು ಕ್ವಶನನ್ನು ಕೊಟ್ಟಿದ್ದಾರೆ. ಆಪ್ಷನ್ಸ್ಗಳನ್ನು ನೋಡೋಣ. A Rajatarangini, B Mudrarakshasa, C Arthashastra, D Kaviraja Marga ಅಂತ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ವಿಶಾಖದತ್ತನು ರಚಿಸಿರ್ತಕ್ಕಂಥ ಸಾಹಿತ್ಯಿಕ ಕೃತಿ ಯಾವುದಪ್ಪ ಅಂತಂದ್ರೆ ಮುದ್ರಾ ರಾಕ್ಷಸ, ಇದು ಸರಿ ಉತ್ತರವಾಗ್ತದೆ.
ಇಪ್ಪತ್ತನೇ ಕ್ವಶನು, ಮೆಗಸ್ತಾನಿಸ್ತನು ರಚಿಸಿರುವ ಗ್ರಂಥ ಯಾವುದು ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ಈ ರೀತಿ ನೀಡಲಾಗಿದೆ. A Indica, B Siyoki, C Phokoki, D Mahavamsa ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ಮೆಗಸ್ತಾನಿಸನು ರಚಿಸಿರ್ತಕ್ಕಂಥ ಗ್ರಂಥ ಮಹಾವಂಶ, ಆಪ್ಷನ್ ಡಿ ಸರಿ ಉತ್ತರವಾಗ್ತದೆ. ಇಪ್ಪತ್ತೊಂದನೇ ಕ್ವಶನು, ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ವಿದೇಶಿ ಬರಹಗಾರ ಅಂತ ಕ್ವಶನ್ ಇದೆ. Option A Megasthenes, B Hiuen Tsang, C Fahien, D Barbosa ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಮೇ ಭೇಟಿ ನೀಡಿದ ವಿದೇಶಿ ಬರಹಗಾರ ಬಾರ್ಬೋಸ್ ಆಗಿರ್ತಾನ. ಆಪ್ಷನ್ ಡಿ ಇದಕ್ಕೆ ಸರಿ ಉತ್ತರವಾಗ್ತಕ್ಕಂಥದ್ದು. ಇಪ್ಪತ್ತೆರಡನೇ ಕ್ವಶನನ್ನು ನೋಡೋಣ. ಭಾರತದ ಭವ್ಯ ಪರಂಪರೆಯ ಕುರುಹುಗಳನ್ನು ಹೊಂದಿರುವ ಗುಹೆಗಳಲ್ಲಿ ಡ್ಯಾಶ್ ಒಂದು ಅಂತ ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ನೋಡೋಣ. A Elephanta, B Halebidu, C Kanchi, D Kodagu ಅಂತ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಭಾರತದ ಭವ್ಯ ಪರಂಪರೆಯ ಕುರುಹುಗಳನ್ನು ಹೊಂದಿರುವ ಗುಹೆ ಅಂತಂದ್ರೆ ಅದೇ ಎಲಿಫೆಂಟಾ. ಎ ಆಪ್ಷನ್ನು ಎಲಿಫೆಂಟಾ ಸರಿ ಉತ್ತರವಾಗ್ತದೆ. ಇಪ್ಪತ್ತ್ಮೂರನೇ ಕ್ವಶನು, ಲಾವಣಿಗಳು ಈ ಕೆಳಗಿನ ಯಾವುದರ ಆಧಾರದ ಗುಂಪಿಗೆ ಸೇರುತ್ತವೆ ಅಂತಂದು ಕ್ವಶನ್ ಇದೆ. ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗೋಣ. ಎ ಲಿಖಿತ, ಬಿ ಮೌಖಿಕ, ಸಿ ಲಿಪಿ, ಡಿ ಶಾಸನ ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ಲಾವಣಿಗಳು ಮೌಖಿಕ ಆಧಾರಗಳ ಗುಂಪಿಗೆ ಸೇರುತ್ತದೆ ಅಂತಂದು ಹೇಳಲಾಗುತ್ತದೆ. ಆಪ್ಷನ್ ಬಿ ಇದಕ್ಕೆ ಸರಿ ಉತ್ತರವಾಗ್ತದೆ. ಇಪ್ಪತ್ನಾಲ್ಕನೇ ಕ್ವಶನು, ಸೂಕ್ಷ್ಮ ಶಿಲಾಯುಗ ಪರಿಕರಗಳು ಈ ಕೆಳಗಿನ ಯಾವ ಯುಗದ ಪರಿಕರಗಳಾಗಿವೆ ಅಂತಂದು ಕ್ವಶನ್ ಇದೆ. ಆಪ್ಷನ್ ಎ ಹಳೆ ಶಿಲಾಯುಗ, ಆಪ್ಷನ್ ಬಿ ನವಶಿಲಾಯುಗ, ಆಪ್ಷನ್ ಸಿ ಮಧ್ಯಶಿಲಾಯುಗ, ಆಪ್ಷನ್ ಡಿ ಯಾವುದೂ ಅಲ್ಲ ಅಂತ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೂಕ್ಷ್ಮ ಶಿಲಾಯುಗ ಪರಿಕರಗಳನ್ನು ನಾವು ಮಧ್ಯಶಿಲಾಯುಗದ ಯುಗದ ಪರಿಕರಗಳಂತಂದು ತಿಳಿದು ಬರುತ್ತದೆ. ಇಪ್ಪತ್ತೈದನೇ ಕ್ವಶನು, ನವಶಿಲಾಯುಗದ ಕಾಲಘಟ್ಟವು ಡ್ಯಾಶ್ ವರ್ಷಗಳ ನಂತರದ ಕಾಲ ಅಂತಂದು ಕರೆಯುತ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಆಪ್ಷನ್ಸ್ಗಳನ್ನು ಈ ರೀತಿ ನೀಡಲಾಗಿದೆ. ಎ ಒಂಬತ್ತು ಸಾವಿರ, ಬಿ ಹತ್ತು ಸಾವಿರ, ಸಿ ಹನ್ನೊಂದು ಸಾವಿರ, ಡಿ ಹನ್ನೆರಡು ಸಾವಿರ ಅಂತಂದು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ನವಶಿಲಾಯುಗದ ಕಾಲಘಟ್ಟವನ್ನು ಹತ್ತು ಸಾವಿರ ವರ್ಷಗಳ ನಂತರದ ಕಾಲ ಅಂತಂದು ಕರೆಯುತ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿಯವರೆಗೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಇಪ್ಪತ್ತೈದು ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನಿಮಗೆ ಹೇಳಿದೆ. ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೋತ್ತರಗಳು ನಿಮ್ಮ ಟಿ ಇ ಟಿ ಆಗಿರಲಿ, G P S T R ಆಗಿರಲಿ, H S T R, S D A, F D ಎಗಳಲ್ಲಿ ಹಾಗೆ ಪಿ ಡಿ ಒಗಳಲ್ಲಿ ಬರ್ತಕ್ಕಂಥ ಕ್ವಶನ್ ಆ್ಯಂಡ್ ಆನ್ಸರ್ಗಳಾಗಿರುವುದರಿಂದ ನಾನು ಇಡೀ ವಿಡಿಯೋದಲ್ಲಿ ನಿಮಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ಹೇಳಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.